ಅಣ್ಣ, ಹಿಂದೆ ಬನ್ನಿ, ಹಿಂದೆ ಹಿಂದೆ. ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ನವಿ. ಮೊದಲಿಗೆ ನಾನು ನಿಮಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಯಾಕಂದರೆ ನಮ್ಮ PRADHANYA VAHINI ಪ್ರಾರಂಭ ಆದಾಗಿನಿಂದ ತುಂಬ ಚೆನ್ನಾಗಿ ತಾವೆಲ್ಲ ಪ್ರೋತ್ಸಾಹ ಮಾಡ್ಕೊಂಡು ಬರ್ತಾ ಇದ್ದೀರಾ. ಇನ್ನು ಮುಂದೆ ಕೂಡ ತಾವು ಇದೇ ರೀತಿ ನಮಗೆ ಪ್ರೋತ್ಸಾಹ ನೀಡಬೇಕಂತ ಕೇಳ್ಕೊಂತ, ನಮ್ಮ ವಾಹಿನಿ ಪ್ರಾರಂಭ ಆದಾಗಿನಿಂದ ನಾನು ಇದೇ ಮೊದಲ ಬಾರಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಈ ದಿನ ನಾನು ನಿಮ್ಮ ಮುಂದೆ ಬರೋದಕ್ಕೂ ಒಂದು ಕಾರಣ ಇದೆ. ಏನಂದರೆ, ಇವತ್ತಿನ ದಿನ ನಾನು ನಿಮ್ಮ ಮುಂದೆ ತುಂಬ ಅದ್ಭುತವಾದ ಒಂದು ವಿಡಿಯೋವನ್ನು ತಗೊಂಡು ಬರ್ತಾ ಇದ್ದೀನಿ. ಆ ವಿಡಿಯೋಗೆ ನೇರವಾಗಿ ನಾನು ನಿಮ್ಮ ಮುಂದೆ ಬಂದು ನಿರೂಪಣೆ ಮಾಡಿದ್ರೆ ಇನ್ನೂ ಚೆನ್ನಾಗಿ ಮೂಡು ಬರುತ್ತೆ ಅನ್ನೋ ಕಾರಣದಿಂದ ನಾನಿವತ್ತು ನಿಮ್ಮ ಮುಂದೆ ಬಂದಿದ್ದೇನೆ.
ದಯಮಾಡಿ ಈ ಒಂದು ಕಾರ್ಯಕ್ರಮ ಇಲ್ಲಿ
28 ವರ್ಷಗಳು ಸಂದಿದೆ. ಅದರ ಪ್ರಯುಕ್ತ
ಯಾಕಂದ್ರೆ ನಮ್ಮ ದೇಶದಲ್ಲಿ ಬ್ರಾಹ್ಮಣತ್ವದ ಮನೋಭಾವನೆಯನ್ನು ಹೊಂದಿದ್ದಂಥ ಅನೇಕರು ಮಹಿಳೆಯರಿಗೆ ಯಾವುದೇ ಹಕ್ಕಿಲ್ಲ, ಪ್ರಾಣಿಗಳಂತೆಯೇ ಅವರು ಕೂಡ ಭೂಮಿ ಮೇಲೆ ಜನಿಸಿದ್ದಾರೆ, ಪ್ರಾಣಿಗಳಂತೆಯೇ ಅವರು ಕೂಡ ನಮ್ಮ ಸೇವೆ ಮಾಡೋದಕ್ಕೆ ಇರುವಂಥದ್ದು ಎಂಬ ಅರ್ಥದಲ್ಲಿ ಮನುಸ್ಮೃತಿ ಎಂಬಂತಹ ಒಂದು ಶಾಸನವನ್ನು ರೂಪಿಸಿಕೊಂಡು ಆ ಶಾಸನವೇ ಅತ್ಯುನ್ನತ ಎಂಬಂತೆ ಮಹಿಳೆಯರನ್ನ ಶೋಷಿಸ್ತಾ ಬಂದಾಗ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವರು ಮೊಟ್ಟ ಮೊದಲ ಬಾರಿಗೆ 1927ರಲ್ಲಿ ಸಾರ್ವಜನಿಕರ ಎದುರುಗಡೆ ಈ ಮನುಸ್ಮೃತಿಯನ್ನ ಸುಟ್ಟು ಹಾಕುವ ಮೂಲಕ ಬ್ರಾಹ್ಮಣತ್ವದ ಆ ಮನುಸ್ಮೃತಿಯಲ್ಲಿ ಏನೆಲ್ಲ ಅಡಕವಾಗಿತ್ತು ಎಂಬುದರ ಬಗ್ಗೆ ನಮ್ಮ ಬುದ್ಧ ಫೌಂಡೇಶನ್ನ ಮುಖ್ಯಸ್ಥರು ಆದ ನಮ್ಮ ನಿವೃತ್ತ DCP ಅವರು ಈಗ ನಿಮ್ಮ ಮುಂದೆ ಹೇಳ್ತಾರೆ ನೋಡಿ.
ಭಾರತದ ಇತಿಹಾಸವಾಗಿದೆ. ಬೌದ್ಧ ಧರ್ಮವನ್ನು ನಾಶ ಮಾಡಿ ಬ್ರಾಹ್ಮಣ ಧರ್ಮ ಸ್ಥಾಪನೆಯೇ ಮೌರ್ಯರ ವಿರುದ್ಧದ ಪುಷ್ಯಶೃಂಗ ಶಕರನ ಕ್ರಾಂತಿಯ ಮೂಲ ಉದ್ದೇಶವಾಗಿತ್ತು. ಇದಕ್ಕಾಗಿ ಆತ ಮನುಸ್ಮೃತಿಯನ್ನು ಕಾನೂನು ಸಂಹಿತೆಯಾಗಿ ಜಾರಿಗೊಳಿಸಿದ. This is the real history of India. Manusmriti ಈಶ್ವರೀಯ ನಿರ್ಮಿತಿ ಎಂದು ಹೇಳಲಾಗುತ್ತಿದೆ. ಇದನ್ನು ಸ್ವಯಂಭೂ ಅರ್ಥಾತ್ ಬ್ರಹ್ಮನೆಂದೇ ಅರ್ಥ.
ಮನುವಿಗೆ ಹೇಳಿದ ಮತ್ತು ನಂತರ ಮನು ಅದನ್ನು ಮನುಷ್ಯನಿಗೆ ಹೇಳಿದ್ದ ಎಂದು ಹೇಳಲಾಗುತ್ತಿದೆ. ಆದರೆ ಮನು ಸಂಸ್ಕೃತಿಯ ಕರ್ತ ಯಾರೆಂಬುದು ನಿಖರವಾದ ಮಾಹಿತಿ ಎಲ್ಲೂ ಇಲ್ಲ. ಮನುಸ್ಮೃತಿಯ ಕರ್ತನ ಕುರಿತು ಘೋಷಣೆ ಪೂರ್ಣ ಟಕ್ಕುತನದಿಂದ, ಸುಳ್ಳಿನಿಂದ ಕೂಡಿದ್ದಾಗಿದ್ದು, ಆ ಘೋಷಣೆಯ ಫಲವಾದ ನಂಬಿಕೆಗಳು ಅಸಮರ್ಥನೀಯವಾಗಿವೆ. ಭಾರತದ ಪ್ರಾಚೀನ ಇತಿಹಾಸದಲ್ಲಿ ಮನು ಎಂಬ ಹೆಸರು ಉಲ್ಲೇಖವಾಗಿರುವುದರಿಂದ ಈ ಸಂಹಿತೆಗೂ ಪ್ರಾಚೀನ ಪ್ರಾಮುಖ್ಯ ದಕ್ಕಲೆಂಬ ಉದ್ದೇಶದಿಂದಲೇ ಮನುವಿನ ಹೆಸರನ್ನು ಅದಕ್ಕೆ ಜೋಡಿಸಲಾಯಿತು. ಇದು ಜನರನ್ನು ಮೋಸಗೊಳಿಸುವ ದಗಾಕೋರತನ. ಪುರಾತನ ಪದ್ಧತಿಗೆ ಅನುಗುಣವಾಗಿ ಭೃಗುವಂಶೀಯನು ಕರ್ತನೆಂದು ನಮೂದಿಸಲಾಗಿದೆ. ಭೃಗು ರಚಿಸಿದ ಪಾಠ ಮನುಧರ್ಮ ಸಂಹಿತೆ ಎಂಬುದೇ ಈ ಕೃತಿಯ ನಿಜ ಶೀರ್ಷಿಕೆ. ನಾರದನ ಪ್ರಕಾರ ಮನುಸ್ಮೃತಿಯನ್ನು ರಚಿಸಿದವನ ಹೆಸರು ಸುಮತೀಂದ್ರ ಭಾರ್ಗವ. ಸುಮತೀಂದ್ರ ಭಾರ್ಗವ. ಮನುಸ್ಮೃತಿಯ ಮುಖ್ಯ ವ್ಯಾಖ್ಯಾನಕಾರನಾದ ಮೇಧಾತಿಥಿ ಕೂಡ ಒಬ್ಬ ಮನು ವ್ಯಕ್ತಿ ಎಂದಿದ್ದಾನೆ. ಆದ್ದರಿಂದ ಮನು ಎಂಬುದು ಮನುಸ್ಮೃತಿ ರಚನೆಕಾರನಾದ ಸುಮತೀಂದ್ರ ಭಾರ್ಗವನ ಸುಳ್ಳು ಹೆಸರು. ಕೆಲವು ಪ್ರಶ್ನಾತೀತ ವಿದ್ವಾಂಸರ ಪ್ರಕಾರ ಮನುಸ್ಮೃತಿಯನ್ನು ಕರೆದುಕೊಂಡು ಸಂಹಿತೆಯನ್ನು ಕ್ರಿಸ್ತಪೂರ್ವ 170ರಿಂದ 150ರ ವರ್ಷಗಳವರೆಗಿನ ಅವಧಿಯಲ್ಲಿ ರಚಿಸಿರಬಹುದು ಎಂದು ಅಂದಾಜಿಸಲಾಗಿದೆ.
ಮನುಸ್ಮೃತಿಯ ವಿರುದ್ಧವಾಗಿ ನಿರಂತರವಾಗಿ ಹೋರಾಟ ಮಾಡಿಕೊಂಡು ಬಂದಂತಹ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ತಾವು ಸಂವಿಧಾನ ರಚನೆಯಲ್ಲಿ ತೊಡಗಿಕೊಂಡಾಗ ಸಂವಿಧಾನದಲ್ಲಿ ಪುರುಷರಂತೆ ಮಹಿಳೆಯರಿಗೆ ಕೂಡ ಸಮಾನವಾದ ಹಕ್ಕುಗಳನ್ನು ನೀಡಿದರು. ಅದರ ಜೊತೆಗೆ ಹಿಂದೂ ಕೋಡ್ ಬಿಲ್ಲನ್ನು ಸಹ ಅವರು ತಂದರು. ಇಷ್ಟೆಲ್ಲ ಮಾಡಿದ್ರು ಸಹ ಬಾಬಾ ಸಾಹೇಬರು ಇಂದು ಕೂಡ ನಮ್ಮ ಮಹಿಳೆಯರು ಯಾವ ರೀತಿಯ ಶೋಷಣೆಗೆ ಒಳಗಾಗ್ತಿದ್ದಾರೆ ಎಂಬುದರ ಬಗ್ಗೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ರಥಸೇನೆಯ ರಾಜ್ಯಾಧ್ಯಕ್ಷರಾದ ಶ್ರೀಮತಿ ನಾಗರತ್ನ ಅವರು ನಿಮ್ಮ ಮುಂದೆ ಇಡ್ತಾರೆ.
ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಕೊಟ್ಟಂತ ಸಂವಿಧಾನದಿಂದ ಇವತ್ತು ಮಹಿಳೆ ದೇಶದ ಮೊದಲನೇ ಸ್ಥಾನದಲ್ಲಿರುವಂತ ಎಲ್ಲ ಕ್ಷೇತ್ರಗಳಲ್ಲೂ ಇವತ್ತು ಮಹಿಳೆ ಕೆಲಸ ಮಾಡ್ತಾ ಇದ್ದಾರೆ. ಏನು ಈ ಮನುಸ್ಮೃತಿಯಲ್ಲಿ ಏನಿತ್ತು ಅನ್ನೋದನ್ನ ನಾವು ಬಹಿರಂಗವಾಗಿ ಇವತ್ತಿನ ದಿನ ನಾವು ಸಮಾಜಕ್ಕೆ ತಿಳಿಸಲೇಬೇಕಾಗಿದೆ. ಒಂದು ಹೆಣ್ಣನ್ನ ಮತ್ತು ಈ ಶೋಷಿತ ವರ್ಗದ ಶೂದ್ರರನ್ನ ಎಷ್ಟು ಕೀಳಾಗಿ ನೋಡ್ತಿತ್ತು ಈ ಮನುಸ್ಮೃತಿ ಅನ್ನೋದನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗಿದೆ. ಒಂದು ಹೆಣ್ಣು ಅಂತ ಹೇಳಿದ್ರೆ ಆಕೆ ಒಂದು ಗುಲಾಮಳಾಗಿ, ಒಂದು ಭೋಗದ ವಸ್ತುವಾಗಿ ಈ ಸಮಾಜದಲ್ಲಿ ಯಾವುದೇ ಹಕ್ಕನ್ನು ಪಡೆಯದೆ ಒಂದು ಮಹಿಳೆ ಹಿಂಸೆಗೆ ಒಳಗಾಗಿರ್ತಕ್ಕಂಥ ಈ ಸಂವಿಧಾನದಲ್ಲಿ ಇದ್ದಂತ ಈ ವಿಚಾರಗಳನ್ನ ಬಾಬಾ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮನ ನೊಂದು ಈ ಒಂದು ಹೆಣ್ಣು ಮಕ್ಕಳ ಹಕ್ಕುಗಳು ಇಲ್ಲದಂತ ಮನುಸ್ಮೃತಿ ಬೇಡ ಅಂತ ಹೇಳಿ ಡಿಸೆಂಬರ್ 25ನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮನುಸ್ಮೃತಿಯನ್ನ ಸುಡ್ತಾರೆ. 1927ರಂದು ಮನುಸ್ಮೃತಿಯನ್ನ ಸುಡ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಸಂವಿಧಾನದಲ್ಲಿ ನಮ್ಮದೇ ಆದಂತ ಹಕ್ಕುಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಆದ್ರೆ ಇವತ್ತಿಗೂ ಸಹ ಬ್ರಾಹ್ಮಣ ಹೆಣ್ಣು ಮಕ್ಕಳಿಗೂ ಸಹ ಗರ್ಭಗುಡಿಯಲ್ಲಿ ಹೋಗಿ ಪೂಜೆ ಮಾಡುವಂತ ಒಂದು ವ್ಯವಸ್ಥೆ ಇವತ್ತಿಗೂ ಸಹ ಇಲ್ಲ. ಬ್ರಾಹ್ಮಣ ಹೆಣ್ಣು ಮಕ್ಕಳು ಸಹ ಪುರೋಹಿತೆಯಾಗಿ ಕೆಲಸ ಮಾಡೋದಕ್ಕೆ ಅವಕಾಶಗಳಿಲ್ಲದಂತ ಸಂದರ್ಭ ಇವತ್ತಿಗೂ ಸಹ ಇದೆ. ಇವತ್ತಿಗೂ ಸಹ ಎಲ್ಲ ಕ್ಷೇತ್ರದಲ್ಲೂ ಹೆಣ್ಣು ಮಕ್ಕಳು ಇದ್ರೂ ಸಹ ಇವತ್ತು ಹೆಣ್ಣನ್ನ ಈ ಪುರುಷ ಪ್ರಧಾನ ಸಮಾಜದಲ್ಲಿ ಇನ್ನೂ ಕೀಳಾಗಿ ನೋಡುವಂತ ವ್ಯವಸ್ಥೆ ನಮ್ಮ ಕಣ್ಮುಂದೆ ಇದೆ. ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಈ ಒಂದು ವಿಚಾರವನ್ನ ತಗೊಂಡೋಗುವಂತ ಒಂದು ಜವಾಬ್ದಾರಿಯಾಗಿದೆ. ಇವತ್ತಿಗೂ ಸಹ ದೇವದಾಸಿ ಪದ್ಧತಿ ಇನ್ನೂ ಸಹ ಚಾಲ್ತಿಯಲ್ಲಿದೆ. ಇವತ್ತಿಗೂ ರಾಜಸ್ಥಾನದ ಕ್ಷೇತ್ರಗಳಲ್ಲಿ ಗಂಡ ಸತ್ತರೆ ಸಹ ವಿಧವೆ ಮತ್ತೆ ಮರು ಮದುವೆ ಮಾಡ್ಕೋಬಾರ್ದು ಅನ್ನೋ ಒಂದು ವ್ಯವಸ್ಥೆ ಇವತ್ತಿಗೂ ಇದೆ. ಈ ಮನುಸ್ಥಿತಿ ವಿಚಾರದಲ್ಲಿ
ನಿರಂತರವಾಗಿ ಜನಾಂದೋಲನದಲ್ಲಿ ತೊಡಗಿಸಿಕೊಂಡು ಶೋಷಿತರ ಪರವಾಗಿ ಕೆಲಸ ಮಾಡುತ್ತಿರುವಂಥ ನಮ್ಮ PRADHANYA KANNADA VAHINIಯನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವ ಮೂಲಕ, ಹೆಚ್ಚು ಲೈಕ್ ಕೊಡುವ ಮೂಲಕ, ಹೆಚ್ಚು ಶೇರ್ ಮಾಡುವ ಮೂಲಕ ನಮಗೆ ಪ್ರೋತ್ಸಾಹ ನೀಡುವುದರ ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಂದಂತಹ ಸಂವಿಧಾನವನ್ನು ಉಳಿಸಿಕೊಳ್ಳುವುದು ಹೇಗೆ ಮತ್ತು ಆ ಸಂವಿಧಾನವನ್ನು ಅಳವಡಿಸಿಕೊಂಡು ಶೋಷಣೆಗಳನ್ನು ಯಾವ ರೀತಿ ತಡೆಗಟ್ಟಬೇಕು ಅನ್ನೋ ಬಗ್ಗೆ ಚೂಡಾಮಣಿ ಮೇಡಮ್, ಭಾರತೀಯ ಬುದ್ಧ ಮಹಾಸಭಾ ಮುಖ್ಯಸ್ಥರು, ಅವರು ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತಿದ್ದಾರೆ ನೋಡಿ.
ತಂಗಿಯರೇ, ದಯಮಾಡಿ ಈ ಒಂದು ಕಾರ್ಯಕ್ರಮ ಇಲ್ಲಿ ಏಕೆ ನಡೀತಾ ಇದೆ ಅನ್ನುವಂತಹ ಒಂದು ವಿಚಾರವನ್ನ ಈ ಕಡೆ ತಮ್ಮ ಗಮನವನ್ನ ಹರಿಸಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮ ಇವತ್ತು ಇಲ್ಲಿ ಈ ಸಂವಿಧಾನ ಚೌಕದಲ್ಲಿ ಏಕೆ ಮಾಡ್ತಾ ಇದ್ದೀವಿ ಅಂತಕ್ಕಂಥ ವಿಚಾರವನ್ನ ತಮ್ಮೆಲ್ಲರ ಗಮನಕ್ಕೆ ತರಬಯಸಿ, ಇತಿಹಾಸವನ್ನ ಮರೆತವರು ಈ ಅಂಬೇಡ್ಕರ್ ಅವರ ವಾಣಿಯಂತೆ ನಾವು ಸ್ವಲ್ಪ ಇತಿಹಾಸವನ್ನ ನೆನಪಿಸಿಕೊಳ್ಬೇಕಾಗುತ್ತೆ. ಏನು ಇತಿಹಾಸ? ಈ ದೇಶದಲ್ಲಿ ಮಹಿಳೆಯರು, ಸಾಮಾನ್ಯ ವರ್ಗದವರು, ದಲಿತರ ಇತಿಹಾಸ ಹೇಗಿತ್ತು ಎನ್ನುವುದನ್ನ ನಾವು ಒಮ್ಮೆ ತಿರುಗಿ ನೋಡಬೇಕಾಗುತ್ತದೆ. ಯಾಕಂದ್ರೆ ನಾವೆಲ್ಲ ಈಗ ಬಹಳ ಉನ್ನತ ಸ್ಥಾನಮಾನಗಳಲ್ಲಿ ಸಂವಿಧಾನದ ಅಡಿಯಲ್ಲಿ ಬೆಳೆದು ನಿಂತಿದ್ದೇವೆ. ಆ ಇತಿಹಾಸವನ್ನು ನೋಡುವಂತ ಕೆಲಸವನ್ನ ನಾವು ಯಾರು ಮಾಡ್ತಾ ಇಲ್ಲ. ಹಾಗಾಗಿ ನಾವು ಬಹಳ ಸುಂದರವಾದ ಬದುಕನ್ನ ಇವತ್ತು ಕಟ್ಕೊಂಡಿದೀವಿ. ನಮಗೆ ಯಾವುದೂ ಬೇಡ ಅನ್ನುವ ನಿಟ್ಟಿನಲ್ಲಿ ಜನಸಾಮಾನ್ಯರು, ನಾಗರಿಕರು ವರ್ತಿಸ್ತಾ ಇದ್ದೇವೆ. ಆದರೆ ಈ ಹಿಂದೆ ನಮ್ಮ ಸುಮಾರು ಸಾವಿರಾರು ವರ್ಷಗಳ ಹಿಂದೆ ಮಹಿಳೆಯರ ಸ್ಥಾನಮಾನ ಹೇಗಿತ್ತು? ಮಹಿಳೆಯರು ಮನೆಗಳಿಂದ ಹೊರಗಡೆ ಬರುವಂತಹ ಸ್ಥಿತಿ ಇರಲಿಲ್ಲ. ಮಹಿಳೆಯನ್ನ ಕೇವಲ ಒಂದು ಏನು ಗಂಡಸಿನ ಸ್ವತ್ತು, ಮತ್ತೆ ಮಹಿಳೆಯು ಕೇವಲ ಮಕ್ಕಳನ್ನ ಹಡೆಯುವ ಯಂತ್ರ, ಮತ್ತೆ ಹಾಗೆ ಮಹಿಳೆ ಈ ಸಮಾಜದಲ್ಲಿ ಯಾವುದೇ ಸ್ಥಾನಮಾನಕ್ಕೆ ಅವಳು ಅರ್ಹರಲ್ಲ ಎನ್ನುವಂತಹ ಸ್ಥಿತಿಯನ್ನ ಈ ಸಮಾಜ ಸೃಷ್ಟಿ ಮಾಡಿತ್ತು. ಅದುವೇ ಮನು ಸಂವಿಧಾನ. ಆ ಮನು ಸಂವಿಧಾನವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಚ್ಚುಕಟ್ಟಾಗಿ ಮನುಸ್ಮೃತಿಗೆ ಧಿಕ್ಕಾರ, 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 ಮನುಸ್ಮೃತಿಗೆ ಧಿಕ್ಕಾರ, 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 ಮನುಸ್ಮೃತಿಗೆ ಧಿಕ್ಕಾರ, ಧಿಕ್ಕಾರ,
ಪಾತ್ರ ಇದ್ದಾರೆ. ಅವರು 6 ವರ್ಷ ಪದವೀಧರರಾಗಿದ್ದಾರೆ. ನಾವು ಒಂದು 10% ಜನಗಳಿದ್ರು.
ಅಣ್ಣ, ಹಿಂದೆ ಬನ್ನಿ, ಹಿಂದೆ ಹಿಂದೆ ಬನ್ನಿ.
ಧಿಕ್ಕಾರ, ಮನುಸ್ಮೃತಿಗೆ ಧಿಕ್ಕಾರ, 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 ಮನುಸ್ಮೃತಿಗೆ ಧಿಕ್ಕಾರ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಸಂವಿಧಾನ, ಜೈ ಸಂವಿಧಾನ, ಜೈ ಪ್ರಬುದ್ಧ ಭಾರತ್. ಧಿಕ್ಕಾರ, ಧಿಕ್ಕಾರ, ಮನುಸ್ಮೃತಿಗೆ ಧಿಕ್ಕಾರ, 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 ಧಿಕ್ಕಾರ.
ಆಯ್.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ.